ಒಂದು ಬಹುನಿರೀಕ್ಷಿತ ಫಿಕ್ಸ್ ಪ್ರಶ್ನೆ ಅಂತಂದ್ರೆ ದ್ವಿತೀಯ ಪಿ ಯು ಸಿ ಎಕನಾಮಿಕ್ಸ್ ಅಲ್ಲಿ ಆರ್ ಬಿ ಐನ ಕಾರ್ಯಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಈ ಪ್ರಶ್ನೆಯನ್ನ ಈ ಒಂದು ವಿಡಿಯೋದಲ್ಲಿ ಕಲ್ತುಕೊಳ್ಳೋಣ. ಜಗತ್ತಿನ ಪ್ರತಿಯೊಂದು ದೇಶವು ಒಂದು ಕೇಂದ್ರ ಬ್ಯಾಂಕ್ ಅನ್ನ ಹೊಂದಿರುತ್ತದೆ. ಈ ಬ್ಯಾಂಕು ದೇಶದ ಅತ್ಯುನ್ನತ ಬ್ಯಾಂಕ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಇಷ್ಟನ್ನು ಗೊತ್ತಾಯ್ತು. ಈಗ ಇಷ್ಟನ್ನ ಬರೀತೀರ. ಭಾರತದಲ್ಲಿ ರಿಸರ್ವ್ ಬ್ಯಾಂಕು ಸಾವಿರದ ಒಂಬೈನೂರ ಮೂವತ್ತೈದರ ಏಪ್ರಿಲ್ ಒಂದರಂದು ಖಾಸಗಿ ಷೇರುದಾರರ ಬ್ಯಾಂಕ್ ಆಗಿ ಸ್ಥಾಪಿಸಲ್ಪಟ್ಟಿತು. ಸ್ವಾತಂತ್ರ್ಯ ನಂತರ ದೇಶಕ್ಕೆ ಒಂದು ಸರ್ಕಾರಿ ಬ್ಯಾಂಕಿನ ಅವಶ್ಯಕತೆ ಉಂಟಾದುದರಿಂದ ಸರ್ಕಾರ ರಿಸರ್ವ್ ಬ್ಯಾಂಕನ್ನ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ರ ಜನವರಿ ಒಂದರಂದು ರಾಷ್ಟ್ರೀಕರಿಸಿ ಕೇಂದ್ರ ಬ್ಯಾಂಕನ್ನಾಗಿ ಪರಿವರ್ತಿಸಿತು. ಇದು ಮುಂಬೈಯಲ್ಲಿದೆ. ಓಕೆ, ನೆಕ್ಸ್ಟ್ ಮುಂದೆ ಹೋಗೋಣ. ಆರ್ ಬಿ ಐ ನಿರ್ವಹಿಸುವ ಕಾರ್ಯಗಳು ಈ ಕೆಳಗಿನಂತಿವೆ. ಸಿಂಪಲ್ ಆಗಿ ಹೇಳ್ಕೊಡ್ತೀನಿ. ಏನು? ನೋಟುಗಳ ಮುದ್ರಣ ಮತ್ತು ಚಲಾವಣೆ. ರಿಸರ್ವ್ ಬ್ಯಾಂಕು ದೇಶದ ನೋಟುಗಳನ್ನು ಮುದ್ರಣ ಮಾಡುತ್ತೆ, ಮಾಡಿ ಚಲಾವಣೆಗೆ ತರುವ ಪರಮಾಧಿಕಾರ ಹೊಂದಿದೆ. ಹತ್ತು, ಇಪ್ಪತ್ತು, ಐವತ್ತು, ನೂರು, ಐದುನೂರು, ಎರಡು ಸಾವಿರ ರೂಪಾಯಿ ನೋಟುಗಳನ್ನು ಮುದ್ರಿಸಿ ಚಲಾವಣೆಗೆ ತರುವ ಕೆಲಸ ನಿರ್ವಹಿಸುತ್ತದೆ. ಒಂದು, ಎರಡು, ಐದು, ಹತ್ತು ರೂಪಾಯಿ ನಾಣ್ಯಗಳನ್ನು ಟಂಕಿಸುವ ಅಧಿಕಾರ ಕೇಂದ್ರ ಹಣಕಾಸು ಸಚಿವಾಲಯಕ್ಕೆ ಇದೆ. ಒಟ್ಟಾರೆ ನೋಟುಗಳನ್ನು ಚಲಾವಣೆಗೆ ತರುವ ಭಾರತದ ಏಕಮಾತ್ರ ಸಂಸ್ಥೆ ಅಂದ್ರೆ ಅದು ಆರ್ ಬಿ ಐ. ಇಷ್ಟು ಗೊತ್ತಾಯ್ತು. ಒಂದನೇ ಪಾಯಿಂಟ್ ಅಂತೂ ಕಲ್ತ್ವಿ. ನೆಕ್ಸ್ಟ್, ಸಾಲ ನಿಯಂತ್ರಣ ಮತ್ತು ಹಣದ ಪೂರೈಕೆ ನಿಯಂತ್ರಕ. ಸಾಲ ನಿಯಂತ್ರಣ ಮಾಡುತ್ತೆ. ಸಾಲ ನಿಯಂತ್ರಣವು ರಿಸರ್ವ್ ಬ್ಯಾಂಕಿನ ಇನ್ನೊಂದು ಮಹತ್ವದ ಕಾರ್ಯವಾಗಿದೆ. ಅಂದರೆ ಈ ವಾಣಿಜ್ಯ ಬ್ಯಾಂಕುಗಳು ಸೃಷ್ಟಿಸುವ ಸಾಲವನ್ನು ನಿಯಂತ್ರಿಸುವ ಕೆಲಸ ಮಾಡುತ್ತೆ. ಅಂದ್ರೆ ಈ ವಾಣಿಜ್ಯ ಬ್ಯಾಂಕುಗಳು ಇರ್ತಾವಲ್ಲ, ಆ ಬ್ಯಾಂಕ್ಗಳು ಎಲ್ಲ ಸಾಲ ಕೊಡುತ್ತೆ, ಅದನ್ನ ಇದು ನಿರ್ ನಿಯಂತ್ರಣ ಮಾಡುತ್ತೆ. ಈ ರೀತಿ ಸಾಲವನ್ನು ನಿಯಂತ್ರಿಸಲು ಆರ್ ಬಿ ಐ ಬ್ಯಾಂಕು ದರ ಬ್ಯಾಂಕು ದರ ನೀತಿ, ಮುಕ್ತ ಮಾರುಕಟ್ಟೆ ನೀತಿ, ಅಪಬದ್ಧ ಅನುಪಾತ ಬದಲಾವಣೆ, ಶಾಸನಬದ್ಧ ದ್ರವ್ಯತಾ ಅನುಪಾತ ಬದಲಾವಣೆ ಮುಂತಾದ ಪರಿಮಾಣಾತ್ಮಕ ವಿಧಾನಗಳನ್ನು ಮತ್ತು ನಿರ್ದೇಶನ ನೀಡಿಕೆ, ಅಂಚಿನ ಅಗತ್ಯದ ನಿರ್ಧಾರ, ನೈತಿಕ ಪ್ರೇರಣೆಯಂತಹ ಗುಣಾತ್ಮಕ ಕ್ರಮಗಳನ್ನು ಅನುಸರಿಸುತ್ತದೆ. ಮುಂದೆ ಎರಡನೇ ಪಾಯಿಂಟ್ ಆಯ್ತು. ಮೂರನೇ ಪಾಯಿಂಟ್ ನೋಡೋಣ. ಸರ್ಕಾರದ ಬ್ಯಾಂಕ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಸರ್ಕಾರದ ಬ್ಯಾಂಕ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಭಾರತ ಸರ್ಕಾರದ ಪ್ರತಿನಿಧಿ ಮತ್ತು ಬ್ಯಾಂಕ್ ಆಗಿ ಸರ್ಕಾರದ ನಗದು ಹಣವನ್ನು ಠೇವಣಿಯಾಗಿಟ್ಟುಕೊಳ್ಳುತ್ತದೆ. ಸರ್ಕಾರಕ್ಕೆ ಬೇಕಾದ ಹಣದ ಸ್ವೀಕಾರ, ಪಾವತಿ, ಸರ್ಕಾರದ ಖರ್ಚು ವೆಚ್ಚಗಳ ಲೆಕ್ಕಪತ್ರವನ್ನ ಲೆಕ್ಕಪತ್ರದ ನಿರ್ವಹಣೆಯನ್ನ ಸರ್ಕಾರಕ್ಕೆ ಹಣಕಾಸು ನೀತಿ, ಆಯವ್ಯಯ ನೀತಿ, ವಿದೇಶಿ ವಿನಿಮಯ ನೀತಿಗಳ ಬಗ್ಗೆ ಸಲಹೆ ಕೊಡುತ್ತೆ. ಇಷ್ಟನ್ನ ಕಲಿಯೋಣ. ಮತ್ತೊಂದು ವಿದೇಶಿ ವಿನಿಮಯ ಪಾಲಕ. ಮುಂದೆ ನೋಡೋದಾದ್ರೆ ರಿಸರ್ವ್ ಬ್ಯಾಂಕ್ ದೇಶದ ಕೇಂದ್ರ ಬ್ಯಾಂಕ್ ಆಗಿ ದೇಶದ ಅಮೂಲ್ಯ ದೇಶದ ವಿನಿಮಯವನ್ನ ಸುರಕ್ಷಿತವಾಗಿ ಕಾಪಾಡುತ್ತದೆ. ದೇಶದ ಬ್ಯಾಂಕ್ ಬ್ಯಾಂಕ್ ಆಗಿ ದೇಶದ ಕೇಂದ್ರ ಬ್ಯಾಂಕ್ ಆಗಿ ರಿಸರ್ವ್ ಬ್ಯಾಂಕ್ ವಿದೇಶಿ ಹಣವನ್ನು ಸಂಗ್ರಹಿಸುವುದು, ಒಂದು ದೇಶದ ಹಣವನ್ನ ಇನ್ನೊಂದು ದೇಶದ ಹಣಕ್ಕೆ ಪರಿವರ್ತಿಸುವುದು, ವಿದೇಶಿ ವ್ಯಾಪಾರಕ್ಕೆ ಬೇಕಾದ ಹಣವನ್ನ ವಿದೇಶಿ ಹಣವನ್ನ ಒದಗಿಸುವ ಕೆಲಸ ಇದು ಮಾಡುತ್ತೆ. ನಾವೇನಾದ್ರೂ ಬೇರೆ ದೇಶದಲ್ಲಿ ಬೇರೆ ದೇಶದ ಜೊತೆ ವ್ಯಾಪಾರ ಮಾಡ್ಬೇಕಂದ್ರೆ ಬೇರೆ ಅದು ಹಣವನ್ನ ವಿನಿಮಯ ಮಾಡುತ್ತೆ. ಬ್ಯಾಂಕುಗಳ ಬ್ಯಾಂಕ್ ಆಗಿ ಕೆಲಸ ಮಾಡುತ್ತೆ. ಬ್ಯಾಂಕುಗಳ ಬ್ಯಾಂಕು, ರಿಸರ್ವ್ ಬ್ಯಾಂಕು ಬ್ಯಾಂಕುಗಳ ಬ್ಯಾಂಕ್ ಆಗಿ ಕೆಲಸ ನಿರ್ವಹಿಸುತ್ತದೆ. ಇದು ವಾಣಿಜ್ಯ ಬ್ಯಾಂಕುಗಳಿಗೆ ಹಣಕಾಸಿನ ತೊಂದರೆ ಉಂಟಾದಾಗ ತನ್ನ ಬಳಿ ಇರ್ತಕ್ಕಂಥ ನಗದು ಮೀಸಲಿನಿಂದ ಸಹಾಯ ಮಾಡುತ್ತೆ. ತನ್ನ ಕಡೆ ಇರ್ತಕ್ಕಂಥ ನಗದು ಮೀಸಲಿನ ಪ್ರಮಾಣದಿಂದ ಇದು ಸಹಾಯವನ್ನು ಕೊಡುತ್ತೆ ವಾಣಿಜ್ಯ ಬ್ಯಾಂಕುಗಳಿಗೆ. ರಿಸರ್ವ್ ಬ್ಯಾಂಕ್ ಆಗಿಂದಾಗೆ ಬ್ಯಾಂಕಿಂಗ್ ವ್ಯವಹಾರಗಳಿಗೆ ಸಂಬಂಧಿಸಿದಂತೆ ನಿರ್ದೇಶನ ಮತ್ತು ಸಲಹೆಗಳನ್ನು ನೀಡುತ್ತದೆ. ಈ ಮೇಲಿನ ಎಲ್ಲ ಕಾರ್ಯಗಳನ್ನು ಕೇಂದ್ರ ಬ್ಯಾಂಕ್ ನಿರ್ವಹಿಸುತ್ತದೆ. ಇದನ್ನ ಬ್ಯಾಂಕುಗಳ ಬ್ಯಾಂಕ್ ಅಂತ ಕರೀತಾರೆ. ಇದಿಷ್ಟಾಯ್ತು. ಈಗ ಮುಂದೆ ನೋಡೋದಾದ್ರೆ ಕೊನೆ ಪಾಯಿಂಟ್, ಆರನೇ ಪಾಯಿಂಟ್, ಅಂತಿಮ ಋಣದಾತ. ರಿಸರ್ವ್ ಬ್ಯಾಂಕ್ ಕರೆನ್ಸಿಯನ್ನು ಚಲಾವಣೆಗೆ ತರುವ ಏಕಮಾತ್ರ ಸಂಸ್ಥೆಯಾಗಿದೆ. ಹೆಚ್ಚು ಸಾಲವನ್ನು ಸೃಷ್ಟಿಸುವ ಸಲುವಾಗಿ ವಾಣಿಜ್ಯ ಬ್ಯಾಂಕುಗಳಿಗೆ ಹಣದ ಅವಶ್ಯಕತೆ ಉಂಟಾದಾಗ ಅವು ಅಂತಹ ಹಣಕ್ಕಾಗಿ ಮಾರುಕಟ್ಟೆಗೆ ಅಥವಾ ಕೇಂದ್ರ ಬ್ಯಾಂಕಿಗೆ ಹೋಗಬಹುದು. ಕೇಂದ್ರ ಬ್ಯಾಂಕ್ ವಿವಿಧ ಸಾಧನಗಳ ಮೂಲಕ ಅವುಗಳಿಗೆ ಹಣವನ್ನ ಒದಗಿಸುತ್ತದೆ. ಎಲ್ಲ ಸಮಯದಲ್ಲೂ ಬ್ಯಾಂಕುಗಳಿಗೆ ಸಾಲ ನೀಡಲು ಸನ್ನದ್ಧವಾಗಿರುವ ಆರ್ ಬಿ ಐನ ಪಾತ್ರವೂ ಕೂಡ ಕೇಂದ್ರ ಬ್ಯಾಂಕಿನ ಇನ್ನೊಂದು ಪ್ರಮುಖ ಕಾರ್ಯವಾಗಿದೆ. ಮತ್ತು ಇದರಿಂದಾಗಿ ಕೇಂದ್ರ ಬ್ಯಾಂಕನ್ನ ಅಂತಿಮ ಋಣದಾತ ಅಂತ ಕರೀತಾರೆ. ನೋಡಿ, ಸಿಂಪಲ್ ಆಗಿ ಈ ಅಂತಿಮ ಋಣದಾತ ಅಂತ ಇದಕ್ಕೆ ಯಾಕೆ ಯಾಕೆ ಕರೀತಾರೆ ಅಂತಂದ್ರೆ, ಈಗ ಕೇಂದ್ರ ಬ್ಯಾಂಕ್ ಆಗಿ ಕಾರ್ಯನಿರ್ವಹಣೆ ಮಾಡ್ತಾ ಇರೋದ್ರಿಂದ ಏನಾದ್ರೂ ವಾಣಿಜ್ಯ ಬ್ಯಾಂಕ್ಗಳಿಗೆ ಸಾಲ ಬೇಕಂತಂದ್ರೆ ಪ್ರತಿ ಇಪ್ಪತ್ನಾಲ್ಕು ಗಂಟೆ ಹೋಗಿ ಕೇಳಿದ್ರು ಈ ಅಂತಿಮ ಋಣದಾತ ಈ ಆರ್ ಬಿ ಐ ಆ ಬ್ಯಾಂಕುಗಳಿಗೆ ಸಾಲ ನೀಡುತ್ತೆ. ಸೊ ಇಷ್ಟು ಸಿಂಪಲ್ ಆಗಿ ತಿಳ್ಕೊಂಬಿಡಿ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ಈ ಒಂದು ಪಿ ಡಿ ಎಫ್ ಅನ್ನ ನಾನು ಟೆಲಿಗ್ರಾಮ್ ಚಾನಲ್ ಅಲ್ಲಿ ಹಾಕಿದ್ದೇನೆ, ಹೋಗಿ ತಗೊಳ್ಳಿ. ಲಿಟರಲಿ ಇದನ್ನು ಓದಿ, ಪರೀಕ್ಷೆಗೆ ಈ ಒಂದು ಪ್ರಶ್ನೆ ಬರುವಂತ ಸಾಧ್ಯತೆ ಇದೆ. Thank you.